ನಮ್ಮ ಅಕ್ಕನ ಮನೆ ಗೃಹಪ್ರವೇಶ ಇದೆ. ಸೊ ಹಂಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳಿ ರೆಡಿ ಆಗಿದ್ದೀನಿ. ನಮಸ್ತೆ, welcome back to my YouTube channel. ನಾನು ನಿಮ್ಮ Chaitra Prathap. ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಇವತ್ತಿನ ದಿನ ನಮ್ಮ ಅಕ್ಕನ ಮನೆ ಗೃಹಪ್ರವೇಶ ಇದೆ. ಸೊ ಹಂಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳಿ ರೆಡಿ ಆಗಿದ್ದೀನಿ. ಬಟ್ ಆಲ್ರೆಡಿ ಟೈಮು 1:30 ಏನೋ ಆಗ್ತಿದೆ. ಬಟ್ ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. ಸೊ ಎಲ್ಲೇ ಹೋದರೂ ಅವ್ರನ್ನ ವೆಯ್ಟ್ ಮಾಡಬೇಕು. ಸ್ವಲ್ಪ ಅವರು ಕ್ಲಿನಿಕ್ಗೆ ಏನೋ ಹೋಗಿದ್ದಾರೆ, ಆನ್ the way ಬರ್ತಾ ಇದ್ದಾರೆ. ಅಷ್ಟರೊಳಗಡೆ ನಾವು ರೆಡಿ ಆಗೋಣ ಅಂತ ಹೇಳಿ ನಾನು ನನ್ನ ಮಗ ಇಬ್ಬರೂ ರೆಡಿಯಾಗಿ ಕೂತಿದ್ದೀವಿ. ಇನ್ನು ಖುಷಿಗೆ ಇವತ್ತು ಚಿಲ್ಡ್ರನ್ಸ್ ಡೇ ಅಲ್ವಾ, ಪ್ರೋಗ್ರಾಮ್ ಇರುತ್ತೆ. ಸೊ ಹಂಗಾಗಿ ಅವಳು ಸ್ಕೂಲ್ಗೆ ಹೋಗಿದ್ದಾಳೆ, ಅವಳದೇನು ಟೆನ್ಷನ್ ಇಲ್ಲ. ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ, ಬೇಗನೆ ಹೋಗ್ಬೇಕಿತ್ತು. ಬಟ್ ಏನು ಮಾಡೋದು, ಟೈಮ್ ಆಗೋಗ್ಬಿಟ್ಟಿದೆ. ಅಮ್ಮ ಎಲ್ಲ ಆಲ್ರೆಡಿ ಹೋಗಿದ್ದಾರೆ, ಹೋಗಬೇಕು. ಬನ್ನಿ, ಯಾವ ರೀತಿ ನಮ್ಮ ಅಕ್ಕ ಮನೆ ಕಟ್ಸಿದಾಳೆ ನೋಡ್ಕೊಂಬರೋಣ.
ನಾವು ಹೊರಟಾಗ ಮಧ್ಯಾಹ್ನ 1:30 ಏನೋ ಟೈಮ್ ಆಗಿತ್ತು. ಆದ್ರೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ನಾಯಂಡಹಳ್ಳಿನಲ್ಲಿ. ಸೊ ಫೈನಲಿ ನಾವು ಲೊಕೇಶನ್ ರೀಚ್ ಆದ್ವಿ. ಮನೆ ಮಾತ್ರ ತುಂಬಾ ಚೆನ್ನಾಗಿ ಕಟ್ಸಿದ್ದಾರೆ. ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಎಲ್ಲೂ ಸಹ ಜಾಗ ವೇಸ್ಟ್ ಆಗದಾಗೆ ಇಂಟೀರಿಯರ್ ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಸಿದ್ದಾರೆ. ಸೊ ನಾನು ಹೋಗಿದ್ದೆ ಲೇಟಾಗಿ ಹೋಗಿತ್ತಲ್ವಾ, ಸೊ ಹಂಗಾಗಿ ಜೊತೆಗೆ ಮನೆ ದೇವರು ಸಹ ಕರೆಸಿದ್ರು. ಸೊ ಹಂಗಾಗಿ ನಾನೇನು ಮಾಡಿದೆ, ಫಸ್ಟು ಮೇಲೋಗಿ ಎಲ್ಲರನ್ನೂ ಮಾತಾಡಿಸ್ತಾ ನಿಂತ್ಕೊಂಡಿದ್ದಾಯಿತು. ಇನ್ನು ನನ್ನ ತಂಗಿ ಕೈಲಿ ನಾನು ವಿಡಿಯೋ ಮಾಡಿಕೊಡು ಅಂತ ಹೇಳಿ ಕೊಟ್ಟಿದ್ದೆ. ಸೊ ಹಂಗಾಗಿ ಅವಳು ವಿಡಿಯೋನ ಮಾಡಿ ಕೊಟ್ಟಳು. ಮನೆ ಅನ್ನೋದು ಎಲ್ಲರಿಗೂ ಒಂದು ಕನಸಾಗಿರುತ್ತೆ. ಅಂದರೆ ಅವರು ಕನಸು ಪಟ್ಟಿರೋ ಥರನೇ ಒಂದು ಮನೆನ ಕಟ್ಟಿಸ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಅದರಲ್ಲೂ ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ಒಂದು ಕಿಚನ್ ಆಗಿರ್ಬೋದು, ಪೂಜಾ ರೂಮ್ ಆಗಿರ್ಬೋದು, ನಾವು ಯಾವ ಥರ ಅಂದ್ಕೊಂಡಿರ್ತೀವಿ ಹಾಗೆ ಬೇಕು ಅನ್ನೋದು. ಸೊ ಹಂಗಾಗಿ ಪೂಜಾ ರೂಮ್ ಅಂತೂ ತುಂಬಾ ಚೆನ್ನಾಗಿ ಕಟ್ಸಿದ್ರು, ನನಗೆ ತುಂಬಾ ಇಷ್ಟ ಆಯಿತು. ಮತ್ತಿನ್ನು ಅಲ್ಲೂ ಅಷ್ಟೇ, ಅಂದರೆ ಪೂಜೆಗೆ ಏನು ಸಂಬಂಧಪಟ್ಟಿದೆ ಅದನ್ನೆಲ್ಲ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಇತ್ತಲ್ವಾ, ಸೊ ಹಂಗಾಗಿ ಇನ್ನು ಮನೆ ದೇವ್ರು ಕರೆಸಿದ್ರಲ್ವಾ, ವರದರಾಯ ಸ್ವಾಮಿ ಅಂತ ಹೇಳಿ ಅವ್ರ ಮನೆ ದೇವರು.
ಜೊತೆಗೆ ಅಮ್ಮನ ತಾಯಿ ಮನೆ ದೇವರು ಸಹ ವರದರಾಯ ಸ್ವಾಮಿ, ಉಳ್ಳನಹಳ್ಳಿ ಮಾಯಮ್ಮ ಮತ್ತಿನ ದೈತಮ್ಮ. ಇನ್ನು ನಮ್ಮ ಕಡೆ ಹೇಗೆ ಅಂತ ಅಂದರೆ, ಹೊಸ ಮನೆ ಗೃಹ ಪ್ರವೇಶ ಅಂತ ಅಂದರೆ ಮ್ಯಾಕ್ಸಿಮಮ್ ಮನೆ ದೇವ್ರನ್ನ ಕರ್ಸೇ ಕರೆಸ್ ದೇವ್ರನ್ನ ತರುವಾಗ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಅಂದರೆ ಇವತ್ತು ಗೃಹ ಪ್ರವೇಶ ಇದೆ ಅಂದರೆ ಹಿಂದಿನ ದಿನ ದೇವ್ರನ್ನ ಕರೆಸೋ ಅಂಥದ್ದು. ನೀವು ನೋಡ್ತಾ ಇದ್ದೀರಾ ಅಲ್ವಾ, ಇದೇನೆ ವರದರಾಯ ಸ್ವಾಮಿ ಅಂತ ಹೇಳಿ. ಇದು ಬಂದು ಉತ್ಸವ ಮೂರ್ತಿ. ಇನ್ನು ಅಂದರೆ ತಲೆ ಮೇಲೆ ದೇವರನ್ನ ಎತ್ತು ಮೆರೀತಾರೆ ಅಲ್ವಾ, ಸೊ ಆ ಒಂದು ದೇವ್ರನ್ನು ಸಹ ಕರೆಸಿ. ಇನ್ನು ಇವರೇ ನಮ್ಮ ಅಕ್ಕ, ಅಂದರೆ ದೊಡ್ಡಮ್ಮನ ಮಗಳಾಗಬೇಕು. ನಾನು ಹೇಳ್ದೆ ಅಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆನೂ ಮಾಡಿಸಿದ್ರು ಅಂತ. ನೀವು ನೋಡ್ತಾ ಇರ್ಬೋದು ದೇವ್ರಿಗೆ ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು. ಇನ್ನು ಮನೆ ಬಂದು 3 BHK, ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಇಂಟೀರಿಯರ್ ಡಿಸೈನ್ ಎಲ್ಲ ನೀವೇ ನೋಡ್ತಾ ಹೋಗಿ. ನೋಡಿದ್ರಲ್ಲ ಮನೆ ಎಷ್ಟು ಚೆನ್ನಾಗಿ ಕಟ್ಸಿದ್ದಾರೆ ಅಂತ. ಸೊ ನಮ್ಮ ಅಕ್ಕನಿಗೂ ಕಂಗ್ರಾಟ್ಸ್ ಹೇಳಿ ಹೊರಟೆ. ಇನ್ನು ಇವ್ರು ಬಂದು ನಮ್ಮ ಚಿಕ್ಕಮ್ಮ, ನಾವು ಇವ್ರನ್ನ ಚಿಕ್ಕಿ ಅಂತ ಕರಿತೀವಿ. ಇನ್ನು ಅವ್ರ ಮಕ್ಳು ಇವರು ಪವಿವರ ಅಂತ ಹೇಳಿ. ಸೊ ನಾವೆಲ್ಲ ಒಟ್ಟಿಗೆ ಓದಿ ಬೆಳೆದಿದ್ದು, ನಾನು ಓದಿದ್ದು ಊರಲ್ಲೇ. ಸೊ ಹಂಗಾಗಿ ಸುಮಾರು ದಿನ ಆದಮೇಲೆ ಸಿಕ್ಕಿದ್ರಲ್ಲ ಒಂಥರ ಖುಷಿ ಆಗ್ಬಿಡುತ್ತೆ, ನಾವು ಅಪರೂಪನೇ ಸಿಗೋದು. ಇನ್ನು ಕರ್ಸಿರೋ ಅಂಥ ದೇವ್ರನ್ನ ಊರಿಗೆ ಕಳ್ಸ್ಕೊಡ್ಬೇಕಲ್ವಾ, ಸೊ ಹಂಗಾಗಿ ಆ ತಯಾರಿನೂ ನಡೀತಿತ್ತು.
ಇಲ್ಲಿ ವೇದಾಂಶ.
ಇನ್ನು ದೇವರೆಲ್ಲ ಕಳಿಸ್ಕೊಟ್ಟಾದ್ಮೇಲೆ ನಾವು ಊಟ ಎಲ್ಲ ಮುಗಿಸಿ ರಿಟರ್ನು ನಮ್ಮ ಮನೆಗೆ ನಾವು ಬಂದ್ವಿ. ಸೊ ಇದಾಗಿತ್ತು ನಮ್ಮ ಒಂದು Family Function VLOG ಅಂತಲೇ ಹೇಳ್ಬೋದು. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಅನ್ಕೊತೀನಿ. ನಿಮಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡ್ದಲ್ಲ ಯಾರೆಲ್ಲ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ. Thank you.